ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಕಕಮರಿಯ ಶ್ರೀ ರಾಮಲಿಂಗೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ, ಯುವಕರ ಕಣ್ಮಣಿ, ಮಾತೃಹೃದಯಿ, ವೈರಾಗ್ಯ ಚಕ್ರವರ್ತಿ, ಆಧ್ಯಾತ್ಮ ಕೇಸರಿ ಅಭಿನವ ಶ್ರೀಲಿಂಗ ಜಂಗಮ ಸ್ವಾಮಿಗಳ ಹುಟ್ಟುಹಬ್ಬವನ್ನು ಸಮಸ್ತ ಭಕ್ತರು ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಿದರು. ಸಭೆಯಲ್ಲಿ ಸಪ್ತಾಹದ ಪ್ರತಿಯನ್ನ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೆಲೋಗಿ ಮಠದ ಸಿದ್ಧಲಿಂಗ ಸ್ವಾಮೀಜಿಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಕಕಮರಿ ಶ್ರೀಗಳು ಗಡಿನಾಡಿನಲ್ಲಿ ಕನ್ನಡ ಶಿಕ್ಷಣ ಸಂಸ್ಥೆಗೆ ಹೆಚ್ಚು ಒತ್ತು ನೀಡಿ ಕ್ರಾಂತಿ ಮಾಡಿದ್ದಾರೆ. ಅದರ ಜೊತೆಗೆ ಕಕಮರಿ ಗ್ರಾಮವನ್ನು ದೇಶಾದ್ಯಂತ ಪರಿಚಯಿಸಿ ಕೀರ್ತಿ ಶ್ರೀಗಳಿಗೆ ಸಲ್ಲುತ್ತದೆ. ಕಕಮರಿ ಗ್ರಾಮವನ್ನು ಸುಕ್ಷೇತ್ರವನ್ನಾಗಿ ರೂಪಿಸಿದ್ದಾರೆ ಎಂದು ಶ್ಲಾಘಿಸಿದರು. ನಂತರ ಗುರುವಂದನ ಸ್ವೀಕರಿಸಿದ ಅಭಿನವ ಗುರುಲಿಂಗ ಜಂಗಮ ಸ್ವಾಮೀಜಿಯವರು, ಇದೇ ವರ್ಷದ ಏಪ್ರಿಲ್ 4ರಿಂದ 6ರವರೆಗೆ ಸದ್ಗುರು ರಾಯಲಿಂಗೇಶ್ವರ ಜ್ಞಾನಯಜ್ಞ ಸಪ್ತಾಹ ಜರುಗುವುದು. ಸಕಲ ಸದ್ಭಕ್ತರು ಆಗಮಿಸಿ ಶ್ರೀಗಳ ಆಶೀರ್ವಾದವನ್ನು ಪಡೆಯುವ ಅವಕಾಶವನ್ನು ನೀಡಲಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಅವರಾದಿಯ ಮಲ್ಲಿಕಾರ್ಜುನ ಮುತ್ತನ ಶರಣರು, ಶ್ರೀಮಂತ ಶರಣರು, ಪ್ರಶಾಂತ್ ಗುರುಜ, ಗಿರೀಶ್, ಬಸವರಾಜ್ ಹಾಗೂ ಇನ್ನೂ ಅನೇಕ ಊರಿನ ಗಣ್ಯರಿದ್ದರು.